ಫ್ರೆಂಡ್ಸ್, ಸ್ವಾಗತ ಸುಸ್ವಾಗತ ಇವತ್ತು ಸಂಡೇ ವ್ಲಾಗಿಗೆ. ಸಂಡೇ ಫುಲ್ ಎಂಜಾಯ್ಮೆಂಟು. ಬೆಳಗ್ಗೆಯಿಂದ ವ್ಲಾಗೇ ಹಿಡ್ದಿಲ್ಲ ನಿಜವಾಗ್ಲೂ, ಏನೂ ಮಾಡ್ತಿಲ್ಲ ಮನೇಲಿ. ಮನೇಲಿ ಮಲ್ಕೊಂಡು ಮಸ್ತಾಗಿ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಕೊಂಡು ಸ್ಕ್ರೋಲ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಸೊ ಇವಾಗ ಇವತ್ತೇನು ಕಂಟೆಂಟ್ ಇದ್ದಿಲ್ಲ ಅಷ್ಟು, ಅದು ಇವಾಗ ಸಿಕ್ತು ಕಂಟೆಂಟು. ಏನು ಗೊತ್ತಾ, ನಾಳೆ ಎನ್ ಸಿ ಸಿ ಪರೇಡ್ ಇರುತ್ತೆ, ಅಫಿಷಿಯಲ್ ಪರೇಡು. ಒಂದೇ ದಿವಸ ಇವಾಗ ಕಂಡಕ್ಟ್ ಮಾಡೋದು ಎನ್ ಸಿ ಸಿ ಪರೇಡು. ಅದು ಬೇರೆ ನನಗೆ ಫುಲ್ ಪರ್ಮಿಷನ್ ಐತೆ ವೀಡಿಯೋ ವ್ಲಾಗ್ ಹಿಡಿಯೋಕ್ಕೆ, full and full permission. So excited. ಅದು ಲಾಸ್ಟ್ ವ್ಲಾಗು ಸ್ವಲ್ಪ ಜಾಸ್ತಿ ದಿನ ಮುಂಚೆದೇ ವ್ಲಾಗ್ ಅದು, ಲೈಕ್ ಮಂಡೇದು I think ಅದು ಅನಿಸುತ್ತೆ, ಅದು ಮಂಡೇ ವ್ಲಾಗ್ ಅದು. ಸೊ ಸ್ವಲ್ಪ ಟೈಮ್ ಸಿಕ್ಕಿಲ್ಲ ಅಂತ ಇವಾಗ ನಿನ್ನೆ ಅಪ್ಲೋಡ್ ಮಾಡಿದ್ದೆ. ಸೊ ಇವಾಗ ಸಂಡೇ ಸಂಡೇ ವ್ಲಾಗ್ ಇದು. ಇವಾಗ ಪೋರ್ಟರ್ ಬುಕ್ ಮಾಡಿ ಇವಾಗ ಫೋರ್ಸಸ್ ಆರ್ಮಿ ಸ್ಟೋರ್ ಇಲ್ಲಿಂದ ಫಾರ್ಟೀನ್ ಕಿಲೋಮೀಟರ್ಸ್ ಐತೆ. ಅದಕ್ಕೆ ಹೋಗೋಕ್ಕಾಗಲ್ಲ, ಹೋಗೋಕ್ಕೂ ಬೈಕಲ್ಲೂ ಟೂ ಹಂಡ್ರೆಡ್ ರುಪೀಸ್ ಬೇಕೇ ಬೇಕು ಪೆಟ್ರೋಲು. ಅದಕ್ಕೆ ಪೋರ್ಟರ್ ಬುಕ್ ಮಾಡಿದ್ರೂ ಸಾಕಲ್ಲ, ಟೂ ಹಂಡ್ರೆಡ್ ರುಪೀಸ್ ಆಯಿತು ಪೋರ್ಟರ್ ನಮ್ಮ ಮನೆಯಿಂದ ಸನಾಬಿಲ್ ಮಸ್ಜಿದಿಂದ ಫೋರ್ಸಸ್ ಆರ್ಮಿ ಸ್ಟೋರ್ಗೆ ಫಾರ್ಟೀನ್ ಕಿಲೋಮೀಟರ್ಸ್ ಡಿಸ್ಟೆನ್ಸು. ಅದಕ್ಕೆ ರ್ಯಾಪಿಡೋ ಬುಕ್ ಮಾಡಿದೆ, ಅವರು ಪಾರ್ಸಲ್ ತೊಗೊಂಡು ಬರ್ತಿದ್ದಾರೆ, ಆನ್ the way ಐತೆ. ಇವಾಗ ಪೋರ್ಟರಲ್ಲಿ ನನ್ನ ನಂದೇ ಅಲ್ಲ ಯೂನಿಫಾರ್ಮು, ಅಲ್ಲಿ ದೀಕ್ಷಾ I think ಗೊತ್ತಿರುತ್ತೆ, ಇಲ್ಲ ನಾಳೆ ಮೀಟ್ ಮಾಡಿಸ್ತೀನಿ ಯಾರಂತ ದೀಕ್ಷಾ ಅವ್ರದ್ದು. ಮತ್ತು ಪ್ರೇರಣಾನೂ ಹೇಳಿದ್ರು, ಆದರೆ ಬಿಲ್ ಡೀಟೇಲ್ಸ್ ಮಿಸ್ ಮ್ಯಾಚ್ ಆಯ್ತಂತ ಅವ್ರದ್ದು ಕಳಿಸ್ತಿಲ್ಲ. ನಂದು ಮತ್ತು ದೀಕ್ಷಾದು ಬರುತ್ತೆ. ಎಕ್ಸೈಟೆಡ್. ಇವಾಗ ಒಂದು ಹಾಫ್ ಆನ್ ಅವರಲ್ಲಿ ಬರುತ್ತದು, ವೆಯ್ಟ್ ಮಾಡ್ತಿದ್ದೀನಿ. ಫುಲ್ಲು ಯೂನಿಫಾರ್ಮ್, ಖಾಕಿ ಯೂನಿಫಾರ್ಮು ಬರ್ತಿರೋದು ಪಾರ್ಸಲಲ್ಲಿ. I think ಹೇಳಿಲ್ಲ, ಇವಾಗ ಹೇಳ್ತಿದ್ದೀನಿ, ಖಾಕಿ ಯೂನಿಫಾರ್ಮ್ ಬರ್ತಿರೋದು, ಫುಲ್ಲು ಫುಲ್ ಯೂನಿಫಾರ್ಮ್ ಬಂದ್ಬಿಡುತ್ತೆ ಆವಾಗ. ಸೊ ಇವಾಗ ಅದಕ್ಕೆ ವೆಯ್ಟ್ ಮಾಡ್ಕೊಂಡಿದ್ದೀನಿ, ಅದು ಯಾವಾಗ ಬರುತ್ತಂತ. ಅದು ಬಂದಿದ ತಕ್ಷಣ ಒಂದು ಸತಿ ವೇರ್ ಮಾಡಿಬಿಟ್ಟು ರಿವ್ಯೂ ತೋರಿಸ್ತೀನಿ. ಲಾಸ್ಟ್ ಟೈಮು ಟ್ರ್ಯಾಕ್ ಸೂಟ್ದು ರಿವ್ಯೂ ತೋರಿಸಿಲ್ಲ, ಎಂತಕ್ಕಂದರೆ ಅವತ್ತು ಅಷ್ಟು ಪರ್ಮಿಷನ್ ಸಿಕ್ಕಿಲ್ಲ. ಪರ್ಮಿಷನ್ ಸಿಕ್ಕಿದ್ರೇ ನಾನು ವ್ಲಾಗ್ ಮಾಡೋಣ ಅಂತ, ಇಲ್ಲ ಹಾಕಿಲ್ಲ. ಅದಕ್ಕೆ ಇವಾಗ ಸರ್ರೇ ಫುಲ್ ಪರ್ಮಿಷನ್ ಕೊಟ್ಟಿದ್ದಾರೆ, ಎನ್ ಸಿ ಸಿ ಇದ್ದೋವಾಗ ನೀನು ವ್ಲಾಗ್ ಹಿಡಿಬೋದು ಅಂತ. ಆದರೆ ಗೊತ್ತಲ್ಲ, ಗುಡ್ ವೇದಲ್ಲಿ ತೋರಿಸ್ಬೇಕು, ಲೈಕ್ ಚೆನ್ನಾಗಿರೋದು. ಸೊ ಇವಾಗ ಇವತ್ತು ಸಂಡೇ ಇತ್ತು, ನಾಳೆ ಬೇಗ ಎದ್ದೊಳಿ ಲೈಕ್ ಫೈವ್ ಓ ಕ್ಲಾಕ್ ಆ ಥರ ಜಾಗಿಂಗ್ ಹೋಗಿ ಫುಲ್ಲು ವರ್ಕೌಟ್ ಮಾಡಿ. ಅದು ಮಾಡಿದ್ರೆ ವರ್ಕೌಟು ಮೇನ್ ಬೆಳಗ್ಗೆ ಮಾಡಿದ್ರೆ ಎನ್ ಸಿ ಸಿದಲ್ಲಿ ಸ್ವಲ್ಪ ರಿಲೀಫ್ ಸಿಗುತ್ತೆ. ಅವರು ಟ್ರೈನಿಂಗ್ ಕೊಡ್ತಾರಲ್ಲ, ಆವಾಗ ಸ್ವಲ್ಪ ರಿಲೀಫ್ ಇರುತ್ತೆ. ಎಂತಕ್ಕಂದರೆ ಬೆಳಗ್ಗೆ ಮಾಡಿರ್ತೀನಿ. ಸೊ ಯಾ, ಜಾಗಿಂಗ್ ಹಿಡಿಯೋದು ನಾಳೆ ಜಾಸ್ತಿ ಇದು ಜಾಸ್ತಿ ಇರುತ್ತೆ ವೀಡಿಯೋ, ಎಂತಕ್ಕಂದರೆ ಮಂಡೇ ಮಂಡೇ ವ್ಲಾಗು.
ಸೊ ಇವತ್ತು ಸಂಡೇ, ನೋಡೋಣ. ಮಂಡೇ ವ್ಲಾಗ್ ಟ್ಯೂಸ್ಡೇ ಹಾಕ್ತೀನಿ. ಮಂಡೇ ಫುಲ್ ಹಿಡ್ದು ಟ್ಯೂಸ್ಡೇ ಬೆಳಗ್ಗೆ ಹಾಕ್ತೀನಿ. ಅದೇ ವೇಟ್ ಮಾಡ್ಕೊಂಡಿದ್ದೀನಿ ಇವಾಗ. ಒಂದು ನಿಮಿಷ ತೋರಿಸ್ತೀನಿ ನಿಮಗೆ ಬುಕ್ ಮಾಡಿರೋದು ನಮ್ಮಮ್ಮ ಫೋನಲ್ಲಿ. ನನ್ನ ಫೋನು ಇವಾಗೂ ರೆಡಿ ಆಗಿಲ್ಲ. ನಮ್ಮ ನನ್ನ ಫೋನ್ ಕಂಡೀಷನ್ ಒಂದು ಸತಿ ತೋರಿಸ್ತೀನಿ. ಒಂದು ಸತಿ ನನ್ನ ಫೋನ್ ಕಂಡೀಷನ್ ನೋಡಿ ಯಾವ ಥರ ಐತೆ, ಹೆಂಗೆ ಹಿಡಿತಿದ್ದೀನಿ ಅಂದರೆ ಫೋನ್ ವ್ಲಾಗ್ ನಾನು ಎಡಿಟ್ ಮಾಡ್ತಿರೋದು ಗ್ರೇಟು, ಒಂದು ಗ್ರೇಟು ಗ್ರೇಟ್ ಅನಿಸ್ತೈತೆ ವ್ಲಾಗ್ ಮಾ ಎಡಿಟ್ ಮಾಡ್ತಿರೋದು. ಸೊ ಫ್ರೆಂಡ್ಸ್ ನೋಡ್ಬೋದು ಇಲ್ಲಿ ಸಿ ಕೆ ಪಾಳ್ಯ ಹತ್ರ ಡ್ರಾಪು. ಇನ್ನೂ ಅಲ್ಲೇ ಅಲ್ಲೇ ಇದ್ದಾರೆ ಅವರು, ಇಲ್ಲಿಗೆ ಬರಬೇಕು ಅವರು. ಸೊ ಇನ್ನೂ ಐತೆ ಹಾಫ್ ಆನ್ ಅವರ್ ಅಲ್ಲ, ಫಿಫ್ಟಿ ಫೋರ್ ಮಿನಿಟ್ಸು, ಸೆವೆಂಟೀನ್ ಕಿಲೋಮೀಟರಾ? ಸೆವೆಂಟೀನ್ ಕಿಲೋಮೀಟರ್ ಫ್ರೆಂಡ್ಸ್, ಟ್ವೆಲ್ ಅಂದ್ಕೊಂಡೆ.
कैसा लगा मेरा मजाक?
ಸೊ ಇದೆ ಫಿಫ್ಟಿ ಫೋರ್ ಮಿನಿಟ್ಸ್ ಆಗುತ್ತೆ ಇನ್ನೂ. ಇವಾಗ ನೋಡ್ತಿದ್ದೀನಿ ಸೆವೆಂಟೀನ್ ಪಾಯಿಂಟ್ ಫೋರ್ ಕಿಲೋಮೀಟರ್ಸ್ ಮಾಮೂ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಒನ್ ಅವರ್ ಆದಮೇಲೆ ಬರುತ್ತೆ. So excited. ಹಾಂ, first of all N C ಸಿಗೆ ನಾನು ಸೆಲೆಕ್ಟ್ ಆಗ್ತೀನಂತಲೇ ಗೊತ್ತಿದ್ದಿಲ್ಲ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಒಂದು ಸತಿ ನನ್ನ ಓಲ್ಡ್ ವ್ಯೂವರ್ಸ್ ಗೊತ್ತು ಸೆಲೆಕ್ಟ್ ಆಗಿದ್ದಿಲ್ಲ ಅಂತ ಎಷ್ಟು ಇದಾಗಿತ್ತು. ಆದರೆ ಲೈಕ್ ಸೆಲೆಕ್ಟ್ ಅಂತೂ ಆದೆ ಲಾಸ್ಟಿಗೆ, ಜಾಸ್ತಿ ಇದಾಯಿತು. ಫಸ್ಟು ರಿಸರ್ವಲ್ಲಿ ಬಂದೆ, ಸೆಲೆಕ್ಟ್ ಆಗಿದ್ದಿಲ್ಲ. ಮತ್ತು ರಿಸರ್ವಲ್ಲಿ ಬಂದೆ. ಅವರು ನೋಡೋ ಇದು ಮಾಡೋದು ಆದಮೇಲೆ ಫುಲ್ಲು ಪ್ರಾಕ್ಟೀಸ್ ಎಲ್ಲ ಟ್ರೈನಿಂಗ್ ಎಲ್ಲ ನೋಡಿದ್ರೆ ರಿಸರ್ವಲ್ಲಿ ತಗೊಂಡ್ರು. ರಿಸರ್ವಿಂದ ಮತ್ತೆ ಕಾಂಪಿಟಿಷನ್ ಇತ್ತು ಜಾಸ್ತಿ ಜನದ್ದು. ಅದರಲ್ಲೂ ಹೆಂಗೋ ಒಂದು ಮಾಡಿ ಟ್ರೈನಿಂಗ್ ಫುಲ್ ಮಾಡಿದ್ದೆ ನಾನು. ಸೊ ಫುಲ್ಲು ಹಾರ್ಡ್ ವರ್ಕ್ ಅಂತೂ ಜಾಸ್ತಿ ಮಾಡಿದ್ದು ಟ್ರೈನಿಂಗ್ ದಿವಸನೇ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಫುಲ್ ಹಾರ್ಡ್ ವರ್ಕ್ ಮಾಡಿದ್ದೆ ಸೆಲೆಕ್ಟ್ ಆಗಬೇಕಂತ. ಜಾಸ್ತಿ ಕಾಂಪಿಟಿಷನ್ ನೋಡಬೇಕಾಗಿತ್ತು, ಹೆಂಗಿತ್ತಂತ ತೋರಿಸಿಲ್ಲ ಅವತ್ತು ವೀಡಿಯೋದಲ್ಲಿ. ವಾಮು ಎಷ್ಟೊಂದು ಜನ ಗೊತ್ತಾ, ಪಿ ಯು ಸಿ ಅವ್ರು ಬಂದಿದ್ದರು, ಟಿ ಜೆ ಸಿ, ಇನ್ನೂ ನಮ್ಮ ಕಾಲೇಜಲ್ಲಿ ಎಷ್ಟೊಂದು ಜನ ಬಂದಿದ್ದರು. I think fifty members ಏನೋ ಬಂದಿದ್ದರು. ಫಿಫ್ಟಿ ಮೆಂಬರ್ಸಲ್ಲಿ ಒಂದು ಥರ್ಟಿ ಹಾಂ ಥರ್ಟಿ ಸಿಕ್ಸ್ ಸ್ಟೂಡೆಂಟ್ಸು ಸೆಲೆಕ್ಟ್ ಆಗಿದ್ದು. ಇವಾಗ ಥರ್ಟಿ ಸಿಕ್ಸ್ ಸ್ಟೂಡೆಂಟ್ಸಲ್ಲೂ ಸೆಲೆಕ್ಟಾಗಿ ಸ್ವಲ್ಪ ರಿಸರ್ವಲ್ಲೂ ಹೋದರು. ಸ್ವಲ್ಪ ಸ್ವಲ್ಪ ಜನ ಲೈಕ್ ಸೆಲ್ಫ್ ರಿಜೆಕ್ಟ್ ಆಗಿಬಿಟ್ರು, ಅವ್ರಿಗೆ ಆಗಲ್ಲ ಅಂತ. ಇವಾಗ ಸೊ ಹ್ಯಾಪಿ, ಎನ್ ಸಿ ಸಿದಲ್ಲಿ ಸೆಲೆಕ್ಟ್ ಆಗಿದ್ದೀನಿ. ಎಷ್ಟು ಖುಷಿ ಆಗ್ತೈತಂದರೆ ಒಂದು ಗೋಲ್ ಅಚೀವ್ ಮಾಡಿದೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಎನ್ ಸಿ ಸಿ ಅಂದರೆ ಮೊದಲು ಗೊತ್ತಿದ್ದಿಲ್ಲ, ಇವಾಗ ಗೊತ್ತಾಯಿತು. ಇನ್ನೂ ಗೊತ್ತಾಗುತ್ತೆ ಹಾಗೆ ಹಾಗೆ ನೋಡೋಣ ಮುಂದೆ ಏನಾಗುತ್ತಂತ. ಇನ್ನು ಕ್ಯಾಂಪಿಗೆ ಹೋಗ್ತೀನಿ ನಾನು ಸೆಲೆಕ್ಟ್ ಆದರೆ.
ಸೊ ಇವಾಗ ಫ್ರೈಡೇ ಫ್ರೈಡೇ ದಿವಸ ಎಕ್ಸಾಮ್ ಐತೆ, ಅದು ಪ್ರೀ ಫೈನಲ್ಸ್ ಕಾಲೇಜ್ದು. ಅದಕ್ಕೆ ಓದ್ತಿದ್ದೀನಿ, ನೋಡೋಣ ಪಾಸ್ ಆಗಬೇಕು, ಆಗಲೇಬೇಕು. ಪಾಸೇನೋ ಆಗ್ಬಿಡ್ತೀನಿ, ಸ್ವಲ್ಪ ದಿವಸ ಅಟೆಂಡ್ ಮಾಡಿದ್ದಿಲ್ಲ, ಅದೇ ಪ್ರಾಬ್ಲಮ್ ಆಗ್ತಿರೋದು. ಇವಾಗ ಟ್ರೈ ಮಾಡಬೇಕು. ಅದು ಬೇರೆ Hindi special class special class ತೊಗೊತಿದ್ದೀನಿ ಹಿಂದಿ. ಎಂತಕ್ಕಂದರೆ ಎನ್ ಸಿ ಸಿ ಇರುತ್ತೆ ತಾನೇ ಮಂಡೇ ಟ್ಯೂಸ್ಡೇ, ಆವಾಗೇ ಹಿಂದಿ ಇರುತ್ತೆ. ಸೊ ಮ್ಯಾಮ್ನ ಕೇಳಿ ಸ್ಪೆಷಲ್ ಕ್ಲಾಸ್ ತೊಗೊತಿದ್ದೀನಿ, ಎಲ್ಲದಕ್ಕೂ ಆಲ್ಟರ್ನೇಟಿವ್ ಇರುತ್ತಂತ. ಎಕ್ಸೈಟೆಡ್. ಸೊ ಫ್ರೆಂಡ್ಸ್, ಜಲ್ದಿ ಜಲ್ದಿ ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ, ಖುಷಿಯಾಗುತ್ತೆ, ಸಪೋರ್ಟ್ ಮಾಡಿ ಹಿಂಗೆ. ಸೊ ವ್ಯೂಸು ಜಾಸ್ತಿ ಆಗ್ತೈತೆ, ಖುಷಿನೂ ಆಗ್ತೈತೆ ಸ್ವಲ್ಪ. ಲೈಕ್ ವ್ಯೂಸ್ ಜಾಸ್ತಿ ಐತೆ, ಸಬ್ಸ್ಕ್ರೈಬರ್ಸ್ ಕಮ್ಮಿ ಐತೆ ಅದೇ. ಸೊ ಎಲ್ಲರೂ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಬಿಡಿ ಫ್ರೆಂಡ್ಸ್ ಜಲ್ದಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ thank you so much subscribe ಮಾಡಿದ್ದಕ್ಕೆ. ಹಾಗೆ ಅದು ಬೆಲ್ ಐಕನು ಆನ್ ಮಾಡಿಬಿಡಿ, ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದು ನಾನು ವೀಡಿಯೋ ಹಾಕಿದ್ದೀನಂತ. ಸೊ ವ್ಲಾಗ್ನ ಜಾಸ್ತಿ ದೊಡ್ಡದು ಮಾಡಲ್ಲ, ಬೋರ್ ಮಾಡಲ್ಲ ನಿಮಗೆ. ಸೊ ಇವಾಗ ಮಾಂಟಾಜ್ ಮಾಡೋಣ. ಮಾಂಟಾಜ್ ಲೈಕ್ ಗೊತ್ತಿರುತ್ತೆ.
ಸೊ ಗಾಯ್ಸ್, ಇವತ್ತು ರ್ಯಾಪಿಡೋ ಬಂದೈತೆ, ಎಂತಕ್ಕೆ ಗೊತ್ತಿಲ್ಲ. ಹ್ಞೂ ಅದೇ ತಗೊಳಕ್ ಹೋಗ್ತಿದ್ದೀವಿ ಅಲ್ಲಿ ನಮ್ಮಣ್ಣ. ನೋಡಿ ಗೈಸ್, ರ್ಯಾಪಿಡೋ ಅಂಕಲ್ ಹತ್ರ ಮಾತಾಡ್ತಾನೆ.
O T O T P ಅದು ಅಬ್ಬಾ
ಗೈಸ್.
ಇವಾಗ ಬರುತ್ತಾ?
O T P drop O T P ಇರುತ್ತೆ.
ಹಾಂ, ಒಂದು ನಿಮಿಷ, ನಮ್ಮಮ್ಮ ಫೋನಲ್ಲಿ ಮಾಡಿದ್ದು.
ಹಲೋ.
ಸೊ ಫ್ರೆಂಡ್ಸ್, ಪಾರ್ಸೆಲ್ ಬಂದ್ಬಿಡ್ತು. ವಾವ್, ವೆರಿ ಹ್ಯಾಪಿ, ಸಿಕ್ಬಿಡ್ತು. ಇವಾಗ ಟೈಮ್ ಆಗ್ತೈತೆ, I think seven ಆಗ್ತೈತೆ ಏನೋ, ನೋಡೋಣ. ಇವಾಗ ಜಲ್ದಿ ಮನೆಗೆ ಹೋಗಿ ಅನ್ಬಾಕ್ಸ್ ಮಾಡಬೇಕು. ಸೊ ನೋಡ್ಬೋದು, ಇದು ಎಂಬ್ರಾಯ್ಡ್ರಿ ಕೊಟ್ಟಿದ್ದೆ ಟೀಜಾನ್ ಅಂತ ಹಾಕೋಕ್ಕೆ, ಅಪ್ಪರ್ ಇದು.
ಸೊ ಫ್ರೆಂಡ್ಸ್, ವೇರ್ ಮಾಡಿಬಿಟ್ಟು ತೋರಿಸ್ತಿದ್ದೀನಿ ನಿಮಗೆ ಹೆಂಗೈತಂತ ಇದು. ಸೊ ಫಸ್ಟ್ ಬರುತ್ತೆ ಬರೇಡ್ ಕ್ಯಾಪು, ಕ್ಯಾಪ್ ಅನ್ನಲ್ಲ, ಪರೇಡ್ ಅಂತಾರೆ ಇದನ್ನು, ಬರೇಡ್. ಸೊ ಹಿಂಗಾಗ್ಬೇಕು ಇದನ್ನು, ಲೈಕ್ ಹಾಂ ಹಿಂಗೆ. And this is my uniform friends. ನಂದು ನೇಮ್ ಕಾರ್ಡು ಐತಿ ಇಲ್ಲಿ. ಸಾರಿ, ಉಲ್ಟಾ ಕಾಣಿಸ್ತೈತೆ ಅನ್ಸುತ್ತೆ ಇದು, ಅದೇ ಕರೆಕ್ಟ್ ಐತೆ. ಸೊ ನಾಳೆ ಫುಲ್ ರಿವ್ಯೂ ತೋರಿಸ್ತೀನಿ ಹೆಂಗೈತಂತ ಹಿಂಗೆಲ್ಲ. ಸೊ ಇವಾಗ ತೋರ್ಸೋಕ್ಕಾಗಲ್ಲ. So excited friends, really so excited because ನಾಳೆನೇ ಎನ್ ಸಿ ಸಿ ಐತೆ. ಸಂಡೇ ನೈಟಿಗೆ ಯೂನಿಫಾರ್ಮ್ ಬಂದ್ಬಿಡ್ತು, ಅಡ್ಜಸ್ಟ್ ಆಗೋಯ್ತು. ಹಾಂ, ಖುಷಿ ಆಗ್ತೈತೆ ಜಾಸ್ತಿ. ಅದು ಬೇರೆ ಯೂನಿಫಾರ್ಮಲ್ಲಿ ವ್ಲಾಗ್ ಹಾಕೋಕ್ಕೂ ಪರ್ಮಿಷನ್ನು ಸಿಕ್ಕೈತೆ. ಸೊ ಯಾ ನಾಳೆ ಬೇಗ ಎದ್ದೋಡಿ ವಾರ್ಮಪ್ ಮಾಡಿ, ಆಮೇಲೆ ಫುಲ್ ಡಿಸಿಪ್ಲಿನ್ ಆಗಿರ್ಬೇಕು ಇವಾಗ. ಸೊ ಇದನ್ನ ಐರನ್ನು ಮಾಡಬೇಕು, ಬೆಳಗ್ಗೆ ಎದ್ದೋಳು ಮಾಡಬೇಕು ಐರನ್ನು. ಎನ್ ಸಿ ಸಿ ಸ್ವಾಗತ ನನ್ನ ವ್ಲಾಗಿಗೆ. ಸೊ ನಿನ್ನೆ ಎಷ್ಟು ಖುಷಿಯಾಗಿದೆ ಫ್ರೆಂಡ್ಸ್. ನಾನು ಏನು ಅಂದ್ಕೊಳ್ತೀನಿ ಅಂದರೆ ಸಂಡೇ ಮತ್ತು ಮಂಡೇ ವ್ಲಾಗು ಎರಡು ಜೊತೆಗೆ ಹಾಕೋಣ ಅಂತ, ಲೈಕ್ ಬೋತ್ ಸೇಮ್ ಡೇನೇ ಹಾಕೋಣ ಅಂತ. ಸೊ ಅದೇ ಹಾಕಿದ್ದು. ಇವಾಗ ಎಡಿಟ್ ಮಾಡ್ತಿದ್ದೆ, ಮಂಡೇ ನೈಟ್ ಇದು ಎಡಿಟ್ ಮಾಡ್ತಿರೋದು ಇವಾಗ. ಸೊ ಎರಡು ಹಾಕ್ಬಿಡೋಣ ಅಂತ. ಸೊ ನಾವು ವಾಚ್ ಮಂಡೇಸ್ ವ್ಲಾಗ್ ಏನಾಯ್ತಂತ ನೋಡಿ ಫಸ್ಟ್. ಅಷ್ಟೇ ಇದು ಅಫ್ಸೋಸ್ ಆಗ್ತೈತೆ, ಅಫ್ಸೋಸ್ ಲೈಕ್ ಗೊತ್ತಿರುತ್ತೆ ಎಂತಕ್ಕಂದರೆ ಯೂನಿಫಾರ್ಮ್ ಹಾಕ್ಕೊಂಡು ಹೋಗ್ತಿಲ್ಲ. ಹ್ಞೂ ಅದಕ್ಕೂ ಒಂದು ರೀಸನ್ ಐತೆ. ಫಸ್ಟು ಇವಾಗ ಜಲ್ದಿ ಕಾಲೇಜಿಗೆ ಹೋಗ್ಬಿಡ್ತೀನಿ, ಇವತ್ತು ಜಲ್ದಿ ಅವು ಎದ್ದಿದ್ದೀನಿ, ಅದಕ್ಕೆ ಕಾಲೇಜಲ್ಲಿ ನಡ್ಕೊಂಡು ಹೋಗ್ತೀನಲ್ಲ ಅವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಗಾಡಿ ತೆಗಿಬೇಕು ಪಕ್ಕಲೇರಿ ವೀಡಿಯೋ ಕಟ್.
Sorry sorry sorry.
wow,
ಥೂ, ಇವ್ನು ಯಾರಲ್ಲಿ ಒಂದು ಪೆಟ್ರೋಲ್ ನಟ್ಟಿಗೆ ಹಾಕಕ್ಕೆ ಬರಲ್ಲ.
ನಿಮಗೆ ಬರುತ್ತಾ ಅಷ್ಟು?
ಕೊಟ್ಟಿದ್ರೆ ಹಾಕ್ತಿದ್ದೆ.
ಏ ಡಾಲ್ ಕಾಸು ನಾನು ಹಲ್ಸಿದ ಹಾಕೋಣಲ್ಲ ಟೈಟು. ಸೊ ಅಲ್ಲಿ ದೀಕ್ಷಾ ಅಂತ ಹೇಳಿದ್ನಲ್ಲ, ಅವಳು ಯೂನಿಫಾರ್ಮ್ ತೊಗೊಂಡು ಹೋಗ್ತಿದ್ವಿ, ನನ್ನ ಜೊತೆನೇ ಬಂದಿದ್ದದು. ಹಾಂ, ಪೋರ್ಟರ್ ಬುಕ್ ಮಾಡಿದ್ನಲ್ಲ ಅದಕ್ಕೆ. ಗೇಟ್ ಖೋಲಿ.
ಸೊ ಗೈಸ್, ಮಿರರ್ನ ಹೊಡೆದ್ಬಿಟ್ಟೆ ಗೇಟಿಂದ.
ಗ್ಯಾಪ್ ಬೇಕು.
ಆ ಜಾತಿಯಾ?
ಸೊ ಫ್ರೆಂಡ್ಸ್, ಇವಾಗ ಹೋಗ್ತಿದ್ದೀವಿ. ಫ್ರೆಂಡ್ಸ್, ಇವಾಗ ಬಂದಿದ್ದೆ ನೋಡಿ, ಯಾರೂ ಇಲ್ಲ ಇಲ್ಲಿ ಕ್ಲಾಸಲ್ಲಿ. ಎಲ್ಲರೂ ಝೀರೋ ಒನ್ ಟೂಗೆ ಹೋಗಿದ್ದಾರೆ. ಇನ್ನೂ ಸ್ವಲ್ಪ ಜನ ಬಂದಿಲ್ಲ. ಬೇಗ ಬಂದ್ಬಿಟ್ಟಿದ್ದೀನಿ ಇವತ್ತು, ಜಾಸ್ತಿ ಬೇಗ. ಸೊ ಫಸ್ಟ್ ಪೀರಿಯಡ್ ಅಕೌಂಟ್ಸ್ ಮ್ಯಾಮ್ದು, ಫಸ್ಟ್ ಪೀರಿಯಡ್ ಅಕೌಂಟ್ಸ್ ಮ್ಯಾಮ್ದಂತ zero one two A block ಹತ್ರ ಕರೆದಿದ್ದಾರೆ. ಅಲ್ಲಿ ಡಿಜಿಟಲ್ ಬೋರ್ಡ್ ಇರುತ್ತಲ್ಲ, ಸೊ ಅಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತೆ ಥಿಯರೀಸ್ ಅದೆಲ್ಲ. ಸೊ ಹೋಗ್ತಿದ್ದೀವಿ.
Bodies in the three types is there: International Accounting Standards Boards and Financial Accounting Standards Boards and uh, last one is
First period accounts ಇದು.
Silence. Somebody is asking question, you are supposed to
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
What is accounting standard?
Who don't know?
Why India adopted accounting standards?
Why you should
And it uh, align with I F R S.
For more disclosure.
Huh?
For more disclosure.
It adopted Ind A S and align with I F R S because to enhance to enhance financial reporting transparency and comparability, and it also attracts foreign investment, foreign companies
ಫುರ್ಖಾನಿಗೆ ಎರಡೇ ಎರಡು point friends.
वाह क्या सीन है, वाह क्या सीन है।
to invest in India, and it uh, improves uh, credibility of Indian companies in the global global market. Ind A S are notified under Companies Act two thousand thirteen.
You should have a clear uh, data of uh, profit and lo- loss of the organization. I will compare.
I F R S and Ind A S.
ಸೊ ಫ್ರೆಂಡ್ಸ್, ಇವಾಗ ಅಕೌಂಟ್ಸ್ ಆಯಿತು. ಅಕೌಂಟ್ಸ್ ಆಗಿದ್ದೇ ಇವಾಗ health and wellness. Health and ವೆಲ್ನೆಸ್ಗೆ ma'am ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು, ಒಂದು ಬ್ಲೂ ಬುಕ್ಕು ಮತ್ತು ಒಂದು ಚಾರ್ಟ್ ಪೇಪರ್ ತೊಗೊಂಡು ಬರೋಕ್ಕೆ. ಅಲ್ಲೇ ಇತ್ತು ಸ್ಟೇಷ್ನರಿ, ಎ ಬ್ಲಾಕಲ್ಲೇ ಅಲ್ಲೇ ಇರುತ್ತೆ. ಅದಕ್ಕೆ ತೊಗೊಂಡು ಇವಾಗ ಹೋಗ್ತಿದ್ದೀವಿ ಕ್ಲಾಸಿಗೆ. ನೈಸ್. ಅದು ಬೇರೆ ಇವತ್ತು ಎನ್ ಸಿ ಸಿ ಐತೆ. ಹಾಂ, first of all N C C ಎಂತಕ್ಕಂದರೆ ಇದಾಗಿದ್ದು. ಇವಾಗ ಹಿಂದಿ ಐತೆ, ಇವಾಗ ಫ್ರೈಡೇ ಪ್ರೀ ಫೈನಲ್ಸ್ ಬರ್ತೈತೆ. ಹಿಂದಿನೂ ಲೈಕ್ ಹಿಂದಿ ಏನೂ ಓದಿಲ್ಲ, ಅದಕ್ಕೆ ಇವತ್ತು ಹಿಂದಿ ಕ್ಲಾಸ್ ಅಟೆಂಡ್ ಮಾಡೋಣ ಅಂತ ಎನ್ ಸಿ ಸಿಗೆ ಇದು ಮಾಡ್ತಿದ್ದೀವಿ. ಹಾಲಿಡೇ ಲೈಕ್ ಲೀವ್ ಕೇಳ್ತಿದ್ದೀವಿ, ನೋಡೋಣ ಸಿಗುತ್ತೋ ಇಲ್ವೋ. ಮೇನ್ ರೀಸನ್ ಅದೇ, ಎಕ್ಸಾಮ್ಸ್ ಅದೆಲ್ಲ ಬರ್ತೈತಲ್ಲ, so N C C two days ಬೇಡ ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ಒಂದು ಚಾಟು ಎಷ್ಟು ದೊಡ್ಡದಿದ್ದು, ಚಾಟ್ ಎಷ್ಟು ಚಿಕ್ಕದಾಗೋಯ್ತು. ಏನು ಮಾಡೋಣ, ದಾನವೀರ ಶೂರ ಆಗ್ಬಿಟ್ಟಿದ್ದೀನಿ ನಾನು. ಇವನು ಚಾಟೆ ತಗೊಂಡು ಬಂದಿಲ್ಲ, ಆದರೆ ಕೊಟ್ಟಿದ್ದೀನಿ ಇವನಿಗೂ. ಇಲ್ಲಿ ಇವನಿಗೊಂದೈತೆ ಅಲ್ಲಿ Danaveera Shoora. So Dheeraj, you are writing this blue book. Friends, break time, ಎಲ್ಲರ ಅಸೈನ್ಮೆಂಟು ಬರೀತಿದ್ದಾರೆ.
Hi boys.
ಇವ ನಾನಪ್ಪ, ನಾನು ಅಸೈನ್ಮೆಂಟು ಬರೀತಿದ್ದೀನಿ. ಹೇಳ್ರು, ಹೇಳೇನಾದ್ರು ಸಾಪಿಡಿಯಾ ಕನ್ನಡ ಮಾತಾಡೋ. So K A B assignment ಬರೆದು ಬಿಟ್ಟಿದ್ದೀವಿ ರಾತ್ರಿ ಫುಲ್ ನೈಟಲ್ಲಿ ಬರೆದು. ಸೊ ಫ್ರೆಂಡ್ಸ್, ಇವಾಗ K A B assignment submit ಮಾಡಬೇಕು. ಎಲ್ಲರೂ ಬರೀತಿದ್ದಾರೆ. ನಂದು ಟೂ ಕ್ವಶನ್ಸು, ಆ ಟೂ ಕ್ವಶನ್ಸ್ ಇಂತ ಗೊತ್ತೇ ಇದ್ದಿಲ್ಲ, ನಾ ರಾತ್ರಿನೇ ಬರೆದು ಬಿಡ್ತಿದ್ದೆ, ಫುಲ್ ಬರೆದಿದ್ದೀನಿ. ಛೇ, ಕಳ್ಸೋ ನೀಟಾಗಿ ಕಳಿಸಿಲ್ಲ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವಾಗ ರಿಪೋರ್ಟ್ ಮಾಡಿ ಹೋಗೋಕ್ಕೆ ಪರ್ಮಿಷನ್ ಕೇಳ್ತಿದ್ದೀವಿ. ಈರ ನಾನು ಬರ್ತೀನಿ. ಸೊ ಫಸ್ಟ್ ಪರ್ಮಿಷನ್ ಕೇಳ್ಬಿಟ್ಟು ಡೈರೆಕ್ಟ್ ಮನೆ, ಲೈಕ್ ಮನೆಗಲ್ಲ, ಕಾಲೇಜಲ್ಲೇ ಇರ್ತೀವಿ. ಲ್ಯಾಂಗ್ವೇಜ್ ಕ್ಲಾಸ್ ಅಟೆಂಡ್ ಮಾಡಬೇಕು ಇವತ್ತು, ಮೇನ್ ಅದೇ ಗೋಲ್. ಮಂಡೇ ಟ್ಯೂಸ್ಡೇನೇ ಇರುತ್ತೆ ಲ್ಯಾಂಗ್ವೇಜ್ ಕ್ಲಾಸಸ್ಸು. ಇವಾಗ ಫ್ರೈಡೇ ಇದು ಇರುತ್ತೆ, ಲೈಕ್ ಪ್ರೀ ಫೈನಲ್ಸು. ಆ ಪ್ರೀ ಫೈನಲ್ಸ್ ಅಟೆಂಡ್ ಮಾಡೋಕ್ಕೆ ಲ್ಯಾಂಗ್ವೇಜ್ ಇವತ್ತು ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಸ್ ಕೇಳ್ತಾರೆ, ಅದಕ್ಕೆ.
ದೊಡ್ಡದು ಯಾವುದು ಇದಾದ?
ಸೊ ಫ್ರೆಂಡ್ಸ್, ನೋಡ್ತಿದ್ದೀರಾ ಅವರು ವಾರ್ಮಪ್ ಮಾಡ್ತಿದ್ದಾರೆ. ಅದೆಲ್ಲ ವಾರ್ಮಪ್ಪೇ ಇನ್ನೂ.
ನೋಡ್ಬೋದು. ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಉಚ್ಚಾಕ ಜಂಪ್ ನಾವು ಜಂಪ್ ಮಾಡಿ ಲಾಸ್ಟಲ್ಲಿ ಅಪ್ ಅಂತ ಸ್ಟಾಪ್ ಮಾಡಬೇಕು. ಅದು ದೋನೋ ಬಾಜು ಲಾಕ್ ಅದನ್ನ ಹೇಳೋದು ಪೀಚೆ ಮೂಡ್. ಸೊ ಅವರು ಸೀನಿಯರು, ಅವರು ಡೆಲ್ಲಿಗೆ ಹೋಗಿ ನಮ್ಮ ಕಾಲೇಜ್ನ ರೆಪ್ರೆಸೆಂಟ್ ಮಾಡಿದ್ದಾರೆ. ಇವಾಗ ಅವರೇ ಅಲ್ಲಿ ಇನ್ಚಾರ್ಜ್ ತೊಗೊಂಡಿದ್ದಾರೆ. ಸರ್ ಬರೋ ಗಂಟ ವಾರ್ಮಪ್ ಮಾಡೋ ಮಾಡಿಸ್ತಿದ್ದಾರೆ ಅವರಿಗೆ. ಸೊ ಅವ್ರ ಹೆಸರು ಹೆಸರು ಮುಕುಂದ್ ಸೀನಿಯರ್ ಅಂತ. ಸೊ ಅವರು <laughs> ಯಾರಾದರೂ ನೀಟಾಗಿ ಮಾಡಿಲ್ಲ ಅಂದರೆ ಇದೆ ಟಚ್ ಆ್ಯಂಡ್ ಕಮ್. ಅವರು ಕೌಂಟು ಮಾಡ್ತಾರೆ, ಅದ್ರ ಒಳಗಡೆನೇ ಬರಬೇಕು ಅವರು, ಇಲ್ಲ ಮತ್ತೆ ಓಡಬೇಕು ಬಂದಿಲ್ಲ ಅಂದರೆ. ಸೊ ಇದು ಪನಿಷ್ಮೆಂಟ್ ಇರುತ್ತೆ ಇಲ್ಲಿ, ಮಿನಿಮಮ್ ಅಂದರೆ ಇಷ್ಟೇ. ಅವ್ರು ಏನಾದರೂ ತಪ್ಪು ಮಾಡಿರ್ತಾರೆ ನೋಡಿ, ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಇವಾಗ. ಸೊ ಇವತ್ತು ಹಿಡಿಯೋಕ್ಕಾಗಲ್ಲ, ಎಂತಕ್ಕಂದರೆ ಹಿಂದಿ ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಹೋಗ್ತಿದ್ದೀನಿ. ನಾವೆಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಿದ್ದೀವಿ ಸರ್ ಬರೋ ಗಂಟ. ಪನಿಷ್ಮೆಂಟಾಗಿ ಒಂದು ಪನಿಷ್ಮೆಂಟು ಸಿಗುತ್ತೆ. ಈ ಪನಿಷ್ಮೆಂಟಲ್ಲಿ ಸ್ವಲ್ಪ ಲೈಕ್ ಇರುತ್ತೆ, ಜಾಸ್ತಿ ಸತಿ ನನಗೂ ಸಿಕ್ಕಿದೆ ಫ್ರೆಂಡ್ಸ್ ಇದು ಪುಷಪ್ಸ್ ತಪ್ಪು ಮಾಡಿದ್ರೆ. ಸೊ ಇದೆ ಡಿಸಿಪ್ಲಿನ್ ಕಲ್ಸೋದಂದರೆ. ಡಿಸಿಪ್ಲಿನ್ ಇಲ್ಲ ಅಂದರೆ ಪನಿಷ್ಮೆಂಟ್. ಲೇಟ್ ಜಾಯ್ನ್ ಆದ್ರೂ. ಸೊ ಯಾ, ಇದು ಇನ್ನೂ ಡೀಟೇಲಾಗಿ ಹೇಳ್ತೀನಿ ಪುಷಪ್ ಪೊಸಿಷನ್ಸ್ ಹೆಂಗಂತ. ಡೌನ್ ಹೇಳಿದಾರೆ ತಾನೇ, ಟಚ್ಚೇ ಮಾಡಬಾರ್ದು ನಾವು ಕೆಳಗಡೆ, ನಮ್ಮ ಚಿನ್ನು ಮತ್ತು ನಮ್ಮ ಚೆಸ್ಟು ಏನು ಟಚ್ ಮಾಡಬಾರ್ದು ಗ್ರೌಂಡ್ ಗ್ರೌಂಡ್ನ ಆ ಥರ ಡೌನ್ ಅಂದರೆ. ಅಪ್ಪು ನಾರ್ಮಲ್ ಗೊತ್ತಲ್ಲ.
ಹಿಂಗೆ ಇಟ್ಕೊಂಡು ಪ್ರೆಷರ್ ಕರೆಕ್ಟಾಗಿ ಬೀಳುತ್ತೆ.
ಸೊ ಹಾತು ಬರ್ ಅವ್ರು ಹೇಳಿದ್ರೇ ಅದು ಕೈನ ಇದು ಮಾಡಬೇಕು, ಲೈಕ್ ಸ್ಕ್ರಬ್ಬು ಇದಿರುತ್ತಲ್ಲ, ಇದೆಲ್ಲ ಕೈಗೆ ಚುಚ್ಕೊಳುತ್ತೆ, ಅದನ್ನು ಇದು ಮಾಡಬೇಕಂದ್ರೆ ಅಷ್ಟೆ. ಫ್ರೆಂಡ್ಸ್, ಇವಾಗ ಎರಡು ಟೋಕನ್ ಕೊಟ್ಟಿದ್ದಾರೆ. ಇಷ್ಟೊತ್ತು ಪರೇಡ್ ಅಟೆಂಡ್ ಮಾಡ್ಕೊಂಡಿದ್ವಿ. ಇಲ್ಲಿ ಟೋಕನ್ ಕೊಟ್ಟರೆ ಊಟ ಕೊಡ್ತಾರೆ. One is for meals, one is for juices. Juice, coffee, tea ಅದೆಲ್ಲ ಇರುತ್ತೆ ಫ್ರೀ ನಮಗೆ ಎನ್ ಸಿ ಸಿ ಅವ್ರಿಗೆ. ಮೆನ್ಯೂಯಿಂದ ಏನಾದರೂ ತೊಗೊಳ್ಬೋದು. ಮೆನ್ಯೂ ಮೆನ್ಯೂ ತೋರಿಸ್ತೀನಿ.
ಸೊ ನಮಗೆ ಅಷ್ಟೈತೆ. ಸರಿಗೆ ವೆಯ್ಟ್ ಮಾಡ್ಕೊಂಡಿದ್ದೀವಿ ಎಲ್ಲರೂ. ಸರ್ ಬಂದರೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ರೆಮಿ ಇದು ಥಿಯರಿ ಕ್ಲಾಸಸ್. ಇವಾಗ ಜಸ್ಟು ಕಾಲೇಜ್ ಬಿಟ್ಟಿದ್ದಾರೆ. ಸೊ ಬ್ಯಾಕ್ ಗೇಟಿಂದ ಜಂಪ್ ಮಾಡ್ಕೊಂಡಿದ್ದೀನಿ. ಅದು ಗೇಟ್ ಓಪನ್ ಮಾಡಲ್ಲ ಅಂದರು ಅವರು, ಸೊ ಅದಕ್ಕೆ ಜಂಪ್ ಮಾಡ್ಕೊಂಡೇ ಬಂದೆ. N C C cadet. First of all ನಾವು ಹೇಳ್ಕೊಂಡಿದ್ದು ಏನಾಗಿಲ್ಲ, ನಿಜ ಹೇಳ್ಬೇಕಂದ್ರೆ ಏನೂ ಆಗಿಲ್ಲ. ಮಸ್ತಾಗಿ ಬೈಕೊಂಡ್ರಿ ಬೈಸ್ಕೊಂಡ್ರಿ ನಾವು. ಅದು ಪ್ರಿನ್ಸಿಪಾಲಿಂದ ಮತ್ತೆ ಏನು ಸರಿಂದ ಮಸ್ತಾಗಿ ಬೈಸ್ಕೊಂಡ್ರಿ. ಏನು ಸರ್ ಡಿಸೈಡ್ ಮಾಡಬೇಕಲ್ಲ ಮೇನು. ಸೊ ಪ್ರಿನ್ಸಿಪಲ್ ಬಂದು ಏನು ಸರ್ನ ಲೈಕ್ ಹೇಳಿದ್ರು ಇದೆಲ್ಲ ಎಕ್ಸ್ಕ್ಯೂಸ್ ಕೊಡಬೇಡ್ದಂತ. ಅದಕ್ಕೆ ಏನು ಸರ್ ಕೊಟ್ಟಿಲ್ಲ. ಅವ್ರದ್ದು ಏನು ತಪ್ಪಿಲ್ಲ, ನಮ್ಮದೇ ಇರೋದು. ನಾವು ಪ್ಲ್ಯಾನ್ ಮಾಡ್ಕೊಂಡು ಇದು ಮಾಡ್ದು. ಸೊ ನಾಳೆನೂ ಐತೆ ಎನ್ ಸಿ ಸಿ, ಇನ್ನೊಂದು ಚಾನ್ಸ್ ಸಿಕ್ಕೈತೆ. ನಾಳೆ ಫುಲ್ಲು ಡ್ರೆಸ್ ಅಪ್ ಆಗಿ ಟ್ಯೂಸ್ಡೇ ದಿವಸ ನಾಳೆ ಹಾಂ ಎಕ್ಸೈಟೆಡ್. ನಾಳೆ ಐತೆ ಎನ್ ಸಿ ಸಿ. ಅದು ಬೇರೆ ಪ್ರಾಪರ್ ಯೂನಿಫಾರ್ಮಲ್ಲಿ ಇರ್ಬೇಕಂತೆ. No excuses are allowed. So yeah, valid reason ಇದ್ದರೆ ಕಳಿಸ್ತಾರೆ. ಇವಾಗೇನು ವ್ಯಾಲಿಡ್ ರೀಸನ್ ಇಲ್ಲ. ಪ್ರೀ ಫೈನಲ್ಸ್ಗೆ ಯಾರು ಕೊಡಲ್ಲ. First of all pre finals ಆರಾಮಾಗಿ ಓದ್ಕೊಳ್ಬೋದು, ಅದೇನು ದೊಡ್ಡ ಇದಲ್ಲ, ಆರಾಮಾಗಿ ಓದ್ಕೊಳ್ಬೋದು. ಅದು ಪಾಸಾನೂ ಆಗ್ಬಿಡ್ತೀನಿ, ಫೋರೇ ಇರೋದು. ನೋಡೋಣ, ನಾಳೆ ಐತೆ ಎನ್ ಸಿ ಸಿ. ಖುಷಿ ಜಾಸ್ತಿ ಆಗ್ತೈತೆ ಫ್ರೆಂಡ್ಸ್. ಸೊ ಇವತ್ತು a day has a N C C cadet ಆಯಿತು. ಲೈಕ್ ನೀವು ನೋಡಿರ್ತೀರಾ ನಾನು ಇದು ವಾರ್ಮಪ್ ಮಾಡಿಲ್ಲ ಅಂತ. ಮಾಡಿದ್ದೀನಿ, ಬೈಸ್ಕೊತಿದ್ದೆ. ಆವಾಗ ಬೈಸ್ಕೊಂಡು ಮುಂಚೆ ಕುತ್ಕೊಂಡಿದ್ವಿ ನಾವು ಎಲ್ಲ, ಬೈಸ್ಕೊಂಡು ಮತ್ತೆ ವಾರ್ಮಪ್ ಮಾಡಿಸಿದ್ರು ನಮಗೆ, ಪನಿಷ್ಮೆಂಟ್ ಇದೆಲ್ಲ ಮಾಡಿ. ಸೊ ಅದೆಲ್ಲ ವೀಡಿಯೋ ಹಿಡಿಯೋಕ್ಕಾಗಿಲ್ಲ. ವಾರ್ಮಪ್ ಮಾಡುವಾಗ ಅದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಇವಾಗ ನನಗೆ ಪರ್ಮಿಷನ್ ಸಿಕ್ತಲ್ಲ, ಅದು ಅಷ್ಟು ಸಾಕು. ಇವಾಗ ಹೋಗ್ತಿದ್ದೀನಿ ಮನೆಗೆ, ಅದೇ ವ್ಲಾಗ್ ಮಾಡ್ಕೊಂಡು. ಹಾಂ, ಸೊ ಇವಾಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಬೇಕು ಮೇಯ್ನ್ ಫಸ್ಟ್ ಆಫ್ ಆಲು. ಆಮೇಲೆ ನೋಡಬೇಕು. ಫ್ರೈಡೇ ಪ್ರೀ ಫೈನಲ್ಸ್ ಐತೆ, ಇನ್ನೂ ಪ್ರಾಕ್ಟೀಸ್ ನಡೀತಾನೆ ಐತೆ. ವೆಡ್ನೆಸ್ಡೇ ಒಂದು ಚಾನ್ಸ್ ಐತೆ ಲ್ಯಾಂಗ್ವೇಜ್ ಅಟೆಂಡ್ ಮಾಡಿ ಎಲ್ಲ ಓದೋಕ್ಕೆ. ನಾವೇನು ಅನ್ಕೊಂಡಿದೀವಿ ಇವಾಗ, ಲೀಗಲ್ ತರಿಗೆ ಲೀಗಲ್ ವೇಯಿಂದಾನೇ ಹೋಗೋಣ. ಲೈಕ್ ವೆಡ್ನೆಸ್ಡೇ ನಮಗೆ ಎನ್ ಸಿ ಸಿ ಇರಲ್ಲ, ಆ್ಯಂಡ್ ವೆಡ್ನೆಸ್ಡೇ ಒಂದು ಲ್ಯಾಂಗ್ವೇಜ್ ಇರುತ್ತೆ. ಸೊ ಮ್ಯಾಮ್ನ ಏನು ಹೇಳ್ತೀವಿ, ಸ್ಪೆಷಲ್ ಕ್ಲಾಸ್ ಮ್ಯಾಮ್ನೇ ತೊಗೊಳಕ್ಕೆ ಹೇಳ್ತೀವಿ, ಸ್ವಲ್ಪ ಎಕ್ಸ್ಟ್ರಾ ಆದರೂ ಸಿಗುತ್ತೆ ಟೈಮ್. ನಮ್ಮ ಪ್ಲ್ಯಾನ್ ಇದೆ ಇವಾಗ. ವೆಡ್ನೆಸ್ಡೇ ಎನ್ ಸಿ ಸಿ ಇರಲ್ಲ, ಸೊ ಆರಾಮಾಗಿ ಮ್ಯಾಮ್ ಪ್ರಿನ್ಸಿಪಲ್ನ ಪರ್ಮಿಷನ್ ಕೇಳಿದ್ರು, ಮ್ಯಾಮ್ನ ಕೇಳಿದ್ರು ಸಾಕು, ಅವರೇ ತಗೊತಾರೆ. ಸೊ ಸ್ವಲ್ಪ ಅದೇ ಏನು ತೂಕಂದರೆ ಮೇನ್ ಲ್ಯಾಂಗ್ವೇಜಸ್ ಮೇಲೆ ಒಂದೇ ಕ್ಲಾಸ್ ಅಟೆಂಡ್ ಮಾಡಿರೋದು, ಒಂದೋ ನಾಲ್ಕು ಅಷ್ಟೇ, ಮ್ಯಾಕ್ಸಿಮಮ್ ನಾಲ್ಕು. ಫುಲ್ ಸಿಕ್ಸ್ ಮಂತ್ಸ್ಗೆ ಓನ್ಲಿ ಫೋರ್ ಕ್ಲಾಸಸ್. ಏನು ಗೊತ್ತಿಲ್ಲ ನಮಗೆ, ಏನು ಸಬ್ಜೆಕ್ಟ್ ಅಂತ ಅಂತಲೇ ಗೊತ್ತಿಲ್ಲ. ಸೊ ಅದು ಸ್ವಲ್ಪ ಬೇಸಿಕ್ ನಾಲೆಜ್ ತಗೊಳ್ಳೋಣ ಅಂತ. ಬೇಸಿಕ್ ಆದರೂ ಏನಾದರೂ ಲೆಸನ್ಸ್ ಗೊತ್ತಿದ್ರೆ ಆರಾಮಾಗಿ ಬರಿಬೋದು, ಆರಾಮಾಗಿ. ಲ್ಯಾಂಗ್ವೇಜ್ ಅಷ್ಟು ಈಸಿ. ಬೇರೆ ಸಬ್ಜೆಕ್ಟ್ಸ್ ಎಲ್ಲ ಆರಾಮಾಗಿ ಏಯ್ಟಿ ಫೈವ್ ಮೇಲೇ ಐತೆ ಅಟೆಂಡೆನ್ಸು, ಅದೇನಿಲ್ಲ. ಏಯ್ಟಿ ಫೈವ್ ಏಯ್ಟಿ ನೈನ್ ಅಷ್ಟೈತೆ ಅಟೆಂಡೆನ್ಸ್ ಇವಾಗ ಬೇರೆ ಸಬ್ಜೆಕ್ಟ್ಸು. ಹಾಂ, ಸಾಕು. ಸೊ ಇವಾಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಬೇಕು. ಸೊ ವೀಡಿಯೋ ಇಡ್ತೀನಿ, ಬಾಯ್.